ಇನ್ನು ಎರಡು ದಿನ ಮಾಡುವಿರಿ ತಮ್ಮ ಚೆಕಿಂಗ್ ಮಾಡಿಕೊಳ್ಳಿರಿ ನನ್ನೊಳಗೆ ಇಂತಹ ಯಾವ ಕಮಿತನ ಇದೆ ಯಾವುದು ನಾನು ಸದಾ ಕಾಲಕ್ಕಾಗಿ ಆ ಕಮಜೂರಿಯನ್ನು ಅಥವಾ ಕಡಿಮೆತನವನ್ನು ತೆಗೆದುಹಾಕಿ ಮರಳಿ ಹೋಗುತ್ತೇನೆ ಪರೀಕ್ಷೆ ಮಾಡ್ತಾ ತಮ್ಮ ಪರಿವರ್ತನೆ ಮಾಡಿಕೊಳ್ಳಬೇಕಾಗಿದೆ ಮಧುಬನ ಭೂಮಿ ಇಂಥದ್ದಿದೆ ತಾವಿಲ್ಲಿ ಕಾಲಿಟ್ಟಿದ್ದೀರಿ ಈ ಭೂಮಿಯ ಮೇಲೆ ತಮಗೆ ತಮ್ಮ ಕನ್ನಡಿ ಸ್ವಯಂ ಸಿಗುತ್ತದೆ ಬಾಬಾರವರ ಜೊತೆಯ ಅನುಭವ ಮಾಡಿರಿ ದಾದೀಜಿಯವರ ಜೊತೆಗೆ ಇರುವಂತಹ ಅನುಭವ ಮಾಡಿರಿ ಹಾಗೂ ತಮ್ಮಲ್ಲಿ ಪರಿವರ್ತನೆ ತಂದುಕೊಳ್ಳಿರಿ ತಾವು ಅಲ್ಲಿ ಹೋಗಿರಿ ತಮಗೆ ಎಲ್ಲರೂ ನೋಡಿ ನೋಡಲಿ ಈ ಒಂದು ತಪಸ್ಸಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಷ್ಟೊಂದು ಪರಿವರ್ತನೆ ಮಾಡಿಕೊಂಡು ಬಂದಿದ್ದಾರೆ ಎಂಬ ಅನುಭವ ಅವರಿಗೆ ಆಗಬೇಕು ಈಗ ಈಗ ಯಾವ ಸಮಯ ನಡೀತಾ ಇದೆ ತಾವೆಲ್ಲರೂ ಬುದ್ಧಿವಾನರಿದ್ದೀರಿ ತಿಳಿದುಕೊಂಡಿದ್ದೀರಿ ಈಗ ಅಂತಿಮ ಸಮಯ ನಡೀತಾ ಇದೆ ಈಗ ನಮ್ಮ ಮರಳಿ ಹೋಗುವ ಸಮಯ ಇದೆ ನಾವು ಮರಳಿ ಮನೆಗೆ ಹೋಗಬೇಕಾಗಿದೆ ಹೋಗ್ತಾ ಇದ್ದೇವೆ ಹೋಗುವ ತಯಾರಿ ಮಾಡ್ತಾ ಇದ್ದೇವೆ ನಾವೀಗ ಏನು ಮಾಡಬೇಕಾಗಿದೆ ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳಿಂದ ಬಂಧನಗಳಿಂದ ಮುಕ್ತರಾಗಬೇಕಾಗಿದೆ ಜೊತೆಯಲ್ಲಿಯೇ ಇರಬೇಕು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಆದರೆ ಎಲ್ಲವನ್ನು ಮಾಡ್ತಾ ಇದ್ರೂ ಕೂಡ ತಮ್ಮ ಸ್ಥಿತಿ ಎಲ್ಲದರಿಂದ ಭಿನ್ನವಾಗಿರಬೇಕು ಉಪರಾಮಾಗಿರಬೇಕು ಎಲ್ಲಿಯೂ ಲಗಾವ್ ಝುಕಾವ್ ಇರಬಾರ್ದಾಗಿದೆ ಮತ್ತು ಪ್ಯಾರೆ ಎಲ್ಲದರಿಂದ ಭಿನ್ನರು ಮತ್ತು ಪ್ರಿಯರು ಯವರ್ ರೆಡಿ ಯಾವಾಗಲಾದರೂ ತಂದೆಯಿಂದ ಕರೆ ಬರಬಹುದು ಯಾವ ಸೇವೆ ಅರ್ಥವಾಗಿ ಆದರೂ ನಮಗೆ ಬರ್ ಬಂದಾಗ ಯಾವ ರೆಡಿ ಇದ್ದೀವಾ ಯಾವುದೇ ಸೇವೆ ಬಂದರೂ ಕೂಡ ನಾವು ರೆಡಿ ಇದ್ದೀವಾ ಎಲ್ಲ ಬಂಧನಗಳಿಂದ ಮುಕ್ತರಾಗಬೇಕಾಗಿದೆ ನ್ಯಾರ ಮತ್ತು ಪ್ಯಾರ ಕಮಲ ಪುಷ್ಪದ ಸಮಾನ ಆಗಿರಬೇಕಾಗಿದೆ ಎಲ್ಲ ಲೆಕ್ಕಾಚಾರಗಳನ್ನು ಇಲ್ಲಿಯೇ ಮಾಡಿಕೊಂಡಿದ್ದೇವೆ ಇಲ್ಲಿಯೇ ಅದರಿಂದ ಸಂಪೂರ್ಣ ಮುಕ್ತರಾಗಿ ಹೋಗಬೇಕಾಗಿದೆ ಸೇವಾ ಅಂತೂ ಮಾಡಲೇಬೇಕು ಸೇವೆಯನ್ನು ಮಾಡ್ತಾ ಎಲ್ಲದರಿಂದ ಭಿನ್ನವಾಗಿರಬೇಕು ತಮ್ಮನ್ನೇ ತಾವು ಚೆಕ್ ಮಾಡಿಕೊಳ್ಳಿರಿ ವ್ಯವಹಾರದಲ್ಲಿದ್ದು ಕೂಡ ನನ್ನ ಸ್ಥಿತಿ ಹೇಗಿದೆ ಏಕರಸ ಸ್ಥಿತಿ ಇದೆಯಾ ನನ್ನ ಯೋಗ ಬಾಬೋರ ಜೊತೆಗೆ ಮಿಲನ ಆಗ್ತಾ ಇದೆಯಾ ಸದಾ ತಂದೆ ಜೊತೆಗೆ ಇದೆಯಾ ನಾನು ಹಾಗೂ ನನ್ನ ತಂದೆ ಇದೇ ಅನುಭವ ನಾವು ಸದಾ ಜೊತೆಯಲ್ಲಿರುವ ಅನುಭವ ಮಾಡಬೇಕಾಗಿದೆ ಈಗ ನಾನು ತಮ್ಮಲ್ಲಿ ವಿಶೇಷವಾಗಿ ಇದೇ ಮಾತನ್ನ ಹೇಳುತ್ತೇನೆ ಈಗ ನಮ್ಮ ಸರ್ವ ದಾದೀಜಿಯರು ನಮಗಾಗಿ ಇದೇ ಸಂದೇಶ ಇದೆ ತಂದೆ ಸಮಾನ ಆಗಬೇಕಾಗಿದೆ ಸಂಪೂರ್ಣ ಆಗಬೇಕಾಗಿದೆ ಕರ್ಮಾತೀತ ಆಗಬೇಕಾಗಿದೆ ಫರಿಸ್ತ ಆಗಬೇಕಾಗಿದೆ ಇವತ್ತು ಆಗಲಿಲ್ಲ ಅಂತಂದರೆ ಯಾವಾಗ ಆಗುಬಿರಿ ನಮ್ಮ ಬುದ್ಧಿ ಯೋಗ ಬಾಬೋರ್ ಜೊತೆಗೆ ಜೋಡಿಸ್ತಾ ಇದ್ದೇವೆ ಯಾವುದೇ ಕಾರ್ಯವನ್ನು ಮಾಡಿರಿ ಆದರೆ ಪರೀಕ್ಷೆ ಮಾಡಿಕೊಳ್ಳಿರಿ ಈಶ್ವರೀಯ ನಿಯಮದ ಅನುಸಾರವಾಗಿ ಮಾಡ್ತಾ ಇದ್ದೇನಾ ಬಾಬಾರವರ ಶ್ರೀಮತದ ಅನುಸಾರ ಮಾಡ್ತಾ ಇದ್ದೇನಾ ಚೆಕ್ ಮಾಡಿಕೊಳ್ಳಿರಿ ತಮ್ಮ ಪ್ರಿಯ ಗಾಂಧೀಜಿಯವರು ಯಾರ ಅವರ ಮೂರು ಮಧುರ ಮಧುರ ಶಿಕ್ಷಣ ಇದೆ ಅವರು ನಮಗೆ ತಿಳಿಸಿದ್ದಾರೆ ಕಲಿಸಿದ್ದಾರೆ ಸದಾ ನಿಮಿತ್ತರಾಗಿರಿ. ನಾನು ನಿಮಿತ್ತನಾಗಿದ್ದೇನೆ ಮಾಡಿ ಮಾಡಿಸುವಂಥವರು ತಂದೆ ಇದ್ದಾರೆ ನಿರ್ಮಾಣ ಚಿತ್ತರಾಗಿ ಇರಬೇಕಾಗಿದೆ ಸಣ್ಣದೇ ಇರಲಿ ದೊಡ್ಡರೇ ಇರಲಿ ಪ್ರ ದೊಡ್ಡವರೇ ಇರಲಿ ಸಣ್ಣವರೇ ಇರಲಿ ಪ್ರತಿಯೊಬ್ಬರಿಗೂ ಸನ್ಮಾನ ಕೊಡಿರಿ ಎಂದು ಯಾರದೇ ಡಿಸ್ರಿಗಾರ್ಡ್ ಅಗೌರವ ಮಾಡಬೇಡಿರಿ ಎಂದು ಯಾರಿಗೂ ತಿರಸ್ಕಾರ ಮಾಡಬೇಡಿರಿ ಎಲ್ಲರಿಗೂ ಗೌರವ ಕೊಡಿರಿ ಗೌರವ ತೆಗೆದುಕೊಳ್ಳಿರಿ ತಮ್ಮ ವಾಣಿ ಬಹಳ ಮಧುರ ಮಧುರ ಇರಬೇಕಾಗಿದೆ ಕಡಿಮೆ ಮಾತನಾಡಿರಿ ಮಧುರ ಮಾತನಾಡಿರಿ ನಿಧಾನ ಮಾತನಾಡಿರಿ ಹಾಗೂ ವಿಚಾರ ಮಾಡಿ ಮಾತನಾಡಿರಿ ಯಾವಾಗಾದರೂ ಸಮಯ ಸಿಗ್ತದೆ ಆಗ ಬಾಬೋರವ್ರನ್ನು ನೆನಪು ಮಾಡಿರಿ ತಮ್ಮೊಳಗೆ ಶಾಂತಿಯ ಶಕ್ತಿ ಜಮಾ ಮಾಡಿಕೊಳ್ಳಿರಿ ವಿಶ್ವದ ಪ್ರತಿಯೊಂದು ಆತ್ಮಗಳಿಗೆ ಶಾಂತಿಯ ದಾನ ಕೊಡಿರಿ ಯಾವುದೇ ನೆಗೆಟಿವ್ ಇದ್ದರೆ ಪಾಸಿಟಿವ್ನಲ್ಲಿ ಪರಿವರ್ತನೆ ಮಾಡುವ ಒಂದೇ ಸಾಧನ ಆಗಿದೆ ಅದಾಗಿದೆ ಶಾಂತಿಯ ಶಕ್ತಿ ಶಾಂತಿಯ ಶಕ್ತಿಯಲ್ಲಿರಬೇಕಾಗಿದೆ ನಾಟಕ ಫಿಕ್ಸ್ ಆಗಿದೆ ಫಿಕ್ಸ್ ಆಗಿರುವಂತಹ ನಾಟಕ ನಡೀತಾ ಇದೆ ಯಾರೂ ಈ ನಾಟಕವನ್ನು ಬದಲಾಯಿಸಲು ಸಾಧ್ಯ ಇಲ್ಲ ಏನು ಆಗಿ ಹೋಗಿದೆಯೋ ಬಹಳ ಒಳ್ಳೆಯದಾಗಿದೆ ಏನು ಹೋಗ್ತಾ ಆಗ್ತಾ ಇದೆ ಬಹಳ ಚ ಒಳ್ಳೆಯದಾಗ್ತಾ ಇದೆ ಏನು ಆಗುವಂಥದ್ದಿದೆಯೋ ಅದನ್ನು ಕೂಡ ಬಹಳ ಒಳ್ಳೆಯದು ನಾಟಕ ಫಿಕ್ಸ್ ಇದೆ ಎಂದಿಗೂ ಈ ರೀತಿ ಹೇಳಬೇಡಿರಿ ಯಾಕೆ ಏನು ಹೇಗೆ ಯಾವಾಗ ಎಲ್ಲಿ ಈ ರೀತಿ ಪ್ರಶ್ನಿಸಬೇಡಿರಿ ಪ್ರತಿಯೊಂದು ನಾಟಕದ ಅನುಸಾರವಾಗಿಯೇ ನಡೀತಾ ಇದೆ ನಮಗೆ ಗೊತ್ತಿಲ್ಲ ಮುಂದೆ ನಾಳೆ ಏನಾಗುತ್ತದೆ ಯಾರಿಗೂ ಗೊತ್ತಿಲ್ಲ ಏನು ಅದನ್ನು ನೋಡಿದ್ದೀರಿ ಏನು ಆಗ್ತಾ ಇದೆ ಅದನ್ನು ನೋಡ್ತಾ ಇದ್ದೀರಿ ಮುಂದೆ ಏನಾಗ್ತದೆ ಅದು ನಾಟಕದಲ್ಲಿ ಗೊತ್ತಿದೆ ನಾಟಕದ ಪಾತ್ರ ಎಕ್ದಮ್ ಪಕ್ಕಾ ಆಗ್ಬೇಕಾಗಿದೆ ಯಾವುದೇ ಮಾತರ್ಲಿ ಯಾರ ಮಾತು ಒಳ್ಳೆಯದು ಅನ್ನಿಸ್ಲಿ ಅನ್ನಿಸ್ದೇ ಇರಲಿ ಆದರೆ ತಮ್ಮ ಬುದ್ಧಿ ಅದರಿಂದ ಭಿನ್ನವಾಗಿರಲಿ ಫುಲ್ ಸ್ಟಾಪ್ ಇಡೋದನ್ನು ಕಲಿಯಿರಿ ಏನೇ ಇರಲಿ ಫುಲ್ ಸ್ಟಾಪ್ ಇಡಿರಿ ಬಿಂದಿ ಫುಲ್ ಸ್ಟಾಪ್ ಅಂದರೆ ಏನು ಬಿಂದಿ ಕ್ವಶನ್ ಮಾರ್ಕ್ ವಕ್ರವಾಗಿರ್ತದೆ ಬಾಬಾ ಏನು ಹೇಳುವರು ನಾನು ಆತ್ಮ ಬಿಂದಿ ಬಾಬಾ ಬಿಂದಿ ಡ್ರಾಮಾ ಬಿಂದಿ ತಮ್ಮನ್ನು ತಮ್ಮ ಆತ್ಮ ಅಂತ ತಿಳಿದು ಬಾಬಾರವರನ್ನು ನೆನಪು ಮಾಡ್ತಾ ಫುಲ್ ಸ್ಟಾಪ್ ಇಡೀರಿ ಇದು ಬಹಳ ದೊಡ್ಡ ಮಾತಾಗಿದೆ ಬಾಬಾ ನಮಗೆ ಕಲಿಸಿದ್ದಾರೆ ನಮ್ಮಂತಹ ಮಹಾನ್ ಯಾರು ಇಲ್ಲ ಬಾಬಾರವರು ನಮಗೆ ತಮ್ಮ ಸಮಾನ ಮಾಡ್ಕೊಳ್ತಾ ಇದ್ದಾರೆ ಬಾಬಾ ನಮಗೆ ಹೊಸ ಜಗತ್ತಿಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ ಇವತ್ತಿನ ಜಗತ್ತಿನ ಯಾವುದೇ ಮಾತು ಇರೋದಿಲ್ಲ ಸ್ವಲ್ಪಂತೂ ಪರೀಕ್ಷೆ ಅಭ್ಯಾಸ ಮಾಡಲೇಬೇಕಾಗ್ತದೆ ಅಲ್ಲ ಈ ಸಂಗಮ ಯುಗದಲ್ಲಿದ್ದೇವೆ ನಾವು ಪುರುಷಾರ್ಥ ಮಾಡಲೇಬೇಕು ಮಾಬರರ ನೆನಪು ಮಾಡಲೇಬೇಕು ತಮ್ಮ ಸ್ಥಿತಿ ಏಕರಸ ಮಾಡಿಕೊಳ್ಳಲೇಬೇಕು ಹೊಸ ಜಗತ್ತಿಗೆ ಹೋಗುವ ತಯಾರಿ ಮಾಡಿಕೊಳ್ಬೇಕಾಗಿದೆ ಸದಾ ಎಲ್ಲರಿಗೂ ಹೃದಯಪೂರ್ವಕವಾದ ಆಶೀರ್ವಾದಗಳನ್ನು ಕೊಡಿರಿ ಎಂದಿಗೂ ಯಾರದೇ ಮನಸ್ಸನ್ನು ನೋಯಿಸಬೇಡಿರಿ ಸದಾ ಎಲ್ಲರಿಂದ ಹೃದಯದಿಂದ ಆಶೀರ್ವಾದವನ್ನ ಪಡೆಯಿರಿ ಸದಾ ಸಂತುಷ್ಟರಾಗಿರಿ ಎಲ್ಲರಿಗೂ ಸಂತುಷ್ಟರನ್ನಾಗಿ ಮಾಡಿರಿ ಖುಷಿಯಾಗಿರಿ ಎಲ್ಲರನ್ನು ಖುಷಿ ಮಾಡಿರಿ ಈಗ ತಾವೆಲ್ಲರಿಗೂ ಬಾಬಾರವರ ಮನೆಯಿಂದ ಸೌಗಾತ್ ಕೊಡಲಗೋದು ಸೌಗಾತ್ ತೋರಿಸಿರಿ ಇದು ಬೆಡ್ ತಾವು ಇದೆ Então ರಹಚುಗಳನ್ನೂ ನೋಡಬಹುದು ಒಚ್ಚಗೊಂಡು ಭಾಳ ಚೆನ್ನಾಗಿರುವಂಥ ಬೆಡ್ಶೀಟ್ ಇದೆ ಯಾರಿಗಾದರೂ ಈ ಬೆಡ್ಶೀಟ್ ತಗೊಳ್ಬೇಕಾಗಿದೆಯೇ ಅಥವಾ ಬೇಡವಾಗಿದೆಯೋ ಅವರಿಗಾಗಿ ಈ ಒಂದು ದೊಡ್ಡ ಬ್ಯಾಗ್ ಇದೆ ಚೆನ್ನಾಗಿರೋ ಬ್ಯಾಗ ಇದೆ ಅದರಲ್ಲಿ ಎರಡು ಡ್ರೆಸ್ ಹಾಕ್ಕೊಂಡು ಎಲ್ಲಾದರೂ ಹೋಗಬೇಕಾಗಿದೆ ಅಂದರೆ ಹೋಗ್ಬೋದು ತಾವು ವಿಚಾರ ಮಾಡಿರಿ ನಾವು ಬೆಡ್ಶೀಟ್ ತಗೊಳ್ಬೇಕು ಅಥವಾ ಬ್ಯಾಗ್ ತಗೊಳ್ಬೇಕು ಇದೇ ಸೌಗಾತಿದೆ ಗಿಫ್ಟ್ ಇದೆ ಟೀಚರ್ಸ್ಗೂ ಕೂಡ ಇದೇ ಗಿಫ್ಟ್ ಇದೆ ಸಹೋದರ ಸಹೋದರಿಯರಿಗೂ ಇದೇ ಗಿಫ್ಟ್ ಇದೆ ಯಾರು ಈ ಬಟ್ಟೆಯಲ್ಲಿ ಮಾತೆಯರು ಗೈಡ್ ಆಗಿ ಬಂದಿದ್ದೀರಿ ಅವರಿಗೂ ಕೂಡ ಇದೆ ಯಾರು ಬಟ್ಟೆಗಾಗಿ ನಾಲ್ಕು ದಿನದ ಸೇವೆಗಾಗಿ ಬಂದಿದ್ದೀರಿ ಅವರಿಗೂ ಕೂಡ ಇದೆ ಒಂದೇ ಸೌಗಾತು ಎಲ್ಲರಿಗಾಗಿದೆ ಬೇಕಾದರೆ ಬೆಡ್ಶೀಟ್ ತಗೊಳ್ಳಿರಿ ಬೇಕಾದರೆ ಬ್ಯಾಗ್ ತೆಗೆದುಕೊಳ್ಳಿರಿ ಯಾರ ಜೊತೆಗೆ ಮಕ್ಕಳು ಬಂದಿದ್ದಾರೆ ಅವರಿಗಾಗಿ ಬ್ಯಾಗ್ ಇದೆ ಓಂ ಶಾಂತಿ ಓಂ ಶಾಂತಿ ತಾವೆಲ್ಲರೂ ಅನುಭವ ಮಾಡಿರ್ಬೋದು ಎಷ್ಟೊಂದು ರುಹಾನಿತೆಯಿಂದ ಧೈರ್ಯತೆಯಿಂದ ಶಾಂತಿಯಿಂದ ನಾವೆಲ್ಲರಿಗೂ ಸ್ನೇಹ ಮತ್ತು ಶಿಕ್ಷಣ ಕೊಡುವುದಕ್ಕಾಗಿ ಶುಭ ತಿಳುವಳಿಕೆಯನ್ನು ಕೊಡಬೇಕಾಗಿತ್ತು ಆಧರಣೀಯ ಮೊನ್ನೆ ದಿ ಕೊಟ್ಟಿದ್ದಾರೆ ಇಂತಹ ದಿವ್ಯ ಪಾಲನೆಯ ಲೀಡರ್ ನಮ್ಮೆಲ್ಲರಿಗೂ ಶಾಂತ ಧೈರ್ಯವಾನ ರೂಹಾನಿಯತೆಯಿಂದ ಭರ್ಪೂರ್ ಮಾಡಿರುವಂತಹ ದೀದಿ ಅವರಿಗೆ ಹೃದಯಪೂರ್ವಕವಾಗಿ ಜೋರ್ದಾರ್ ಚಪ್ಪಾಳೆಗಳಿಂದ ಧನ್ಯವಾದ ಹೇಳ್ತೇವೆ ಅಭಿನಂದನೆ ಮಾಡ್ತಾ ಇದ್ದೇವೆ ಶುಕ್ರಿಯಾ ಹೇಳ್ತಾ ಇದ್ದೇವೆ ತಾವೆಲ್ಲರಿಗೂ ನಮ್ರವಾದ ವಿನಂತಿ ಇದೆ ನಿವೇದನೆ ಇದೆ ಮೂರು ನಿಮಿಷ ಬಾಬರವರ ನೆನಪು ಮಾಡಿರಿ ನಂತರ ನಮ್ಮ ಜೋನಿನ ಹೆಸರು ಯಾವಾಗ ಕರೆಯಲಾಗ್ತದೋ ಆಗಲೇ ನಾವು ಹೇಳುತ್ತೇವೆ ಸತ್ಯತೆ ಮತ್ತು ಪ್ರಾಮಾಣಿಕತೆಯಿಂದ ಕೈ ಎತ್ತಿರಿ ಎಂತಹ ಕಮಾಲಿದೆ ಬಾ ಚೆನ್ನಾಗಿದೆ ದೀದಿ ನೋಡ್ತಾ ಇದ್ದಾರೆ ಬಾಬಾ ನೋಡ್ತಾ ಇದ್ದಾರೆ ತಾವೆಲ್ಲರೂ ತಮಗೆ ಬಹಳ ಬಾಬರವ್ರ ಮನೆಯಿಂದ ಗಿಫ್ಟ್ ಸಿಗ್ತದೆ ಈ ಒಂದು ಶಾಂತಿಯ ರೀತಿಯಿಂದ ಈ ಗಿಫ್ಟ್ ಕೊಡುವಂತಹ ದಿವ್ಯ ವಿಧಿಯ ಅನುಭವ ಮಾಡಿರಿ ಎಲ್ಲರಿಗೂ ಒಂದು ಓಂ ಶಾಂತಿ ದಾದೀಜಿಯವರ ಅನುಮೋಲ್ ಬಚ್ಚನ್ ಇದೆ ಪ್ರಕಾಶ್ಮಣಿ ದಾದೀಜಿಯವರ ಅವರ ಹದಿನಾರನೇ ಹದಿನಾರನೆಯ ಪುಣ್ಯತಿಥಿ ದಿನ ಈ ಒಂದು ಪುಸ್ತಕ ಮಾಡಲಾಗಿದೆ ಈಗ ಆಗಸ್ಟ್ನಲ್ಲಿ ಹದಿನೇಳನೆಯ ಪುಣ್ಯತಿಥಿ ಇದೆ ತಮಗೆ ಇದನ್ನು ಕೂಡ ಸಿಗ್ತದೆ ಇನ್ನೊಂದು ಮಾತು ತಮಗೆ ಹೇಳಬೇಕಾಗಿತ್ತು ನಮ್ಮ ದಾದೀಜಿಯವರು ನಮ್ಮ ಬಾಬಾರವರು ನಮ್ಮ ಜೊತೆಗಿದ್ದಾರೆ ನಮ್ಮ ಮಧ್ಯದಲ್ಲಿದ್ದಾರೆ ಇಲ್ಲಿನೂ ಕೂಡ ನಾಲ್ಕು ಧಾಮಗಳಿದ್ದಾವೆ ತಮಗೆ ಯಾವಾಗಾದರೂ ಸಮಯ ಸಿಕ್ಕಾಗ ಪ್ರಕಾಶ ಸ್ತಂಭದ ಹತ್ತಿರ ಹೋಗಿರಿ ಯೋಗದಲ್ಲಿ ಕುಳಿತುಕೊಳ್ಳಿರಿ ಅನುಭೂತಿ ಮಾಡಿರಿ ಶಕ್ತಿ ಸ್ತಂಭ ದಾದೀಜ ಅನ್ಕೀದಿಯವ್ರದಿದೆ ಅಲ್ಲಿಯೂ ಕೂಡ ಕುಳಿತುಕೊಳ್ಳಿರಿ ಅಲ್ಲಿಯೂ ಅನುಭವ ಮಾಡಿರಿ ಹಾಗೂ ಅವ್ಯಕ್ತ ಲೋಕ ಇದೆ ಬಾಬಾ ವಾಲಿ ದಾದೇಜಿ ಗುಲ್ಜಾರ್ ದಾದೇಜಿಯವರ ಅವ್ಯಕ್ತ ಲೋಕದಲ್ಲಿ ಕುಳಿತು ಯಾವಾಗ ಸಮಯ ಸಿಗ್ತದೆ ಅವ್ಯಕ್ತ ರೂಪದ ಅನುಭವ ಮಾಡಿರಿ ತಪಶಾ ಧಾಮ ಇದೆ ಬಾಬರವರ ರೂಮ್ ಇದೆ ತಮಗಾಗಿ ಬಹಳಷ್ಟು ಸ್ಥಾನಗಳಿವೆ ಅಲ್ಲಿ ಕುಳಿತುಕೊಂಡು ಅನುಭವ ಮಾಡಿರಿ ಹಾಗೂ ಬಾಬರ ಜೊತೆಗೆ ದಾದೀಜಿಯವ್ರ ಜೊತೆಗೆ ತಮ್ಮ ಹೃದಯದ ಮಾತುಗಳನ್ನು ಆಡಿರಿ ಓಂ ಶಾಂತಿ ಈ ಬಾರಿ ಲಡ್ಡು ಬಂದಿದೆ ಮಧ್ಯದಲ್ಲಿ ಆಜಿ ಇವತ್ತೇ ಮಾಡಲಾಗಿದೆ ಇವತ್ತೇ ತಿನ್ನಿರಿ ಭಾಳ ಚೆನ್ನಾಗಿರುವಂತಹ ಉಂಡೆ ಇದೆ ಇವತ್ತು ನಾಳೆ ಉಂಡೆ ಮಾಡೋದು ಕಡಿಮೆ ಆಗಿದೆ ಈ ಲಡ್ಡು ಹೇಗೆ ಮಾಡಲಾಗಿದೆ ಜ್ಯೋತಿ ಬಿಂದು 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 ಸೇರಿ ಬುಂದಿಯ ಕಾಳುಗಳು ಸೇರಿ ಈ ಆ ಬುಂದಿಯ ಕಾಳುಗಳ ಸಂಘಟನೆಯಿಂದ ಈ ಉಂಡೆ ತಯಾರಿಯಾಗಿದೆ ಅದನ್ನು ತಾವು ತೆಗೆದುಕೊಳ್ಳಿರಿ ಬುಂದಿಯಷ್ಟೇಷ್ಟೇ ಬೇರೆ ಉಂಡೆಯಷ್ಟೇಷ್ಟೇ ಬೇರೆ ಪ್ರೀತಿಯಿಂದ ತೆಗೆದುಕೊಳ್ಳಿರಿ ಬಹಳಷ್ಟು ಭಾಳಷ್ಟು ಧನ್ಯವಾದಗಳು ಈಗ ನಾವೆಲ್ಲರೂ ಬಾಬೋರ್ ನೆನಪಿನಲ್ಲಿ ಕುಳಿತುಕೊಳ್ಳಿರಿ ಮೂರು ನಿಮಿಷ ಯೋಗ ನಡೀತದೆ ಸೇವಾದಾರಿಗಳು ಯಾರು ಕುತ್ಕೊಂಡಿದ್ದೀರಿ ಅವರು ಲೈನಲ್ಲಿ ಬನ್ನಿರಿ ಸಹೋದರರು ಮತ್ತು ಮಾತೆಯರು ದೃಷ್ಟಿಯನ್ನು ತಗೊಳ್ತಾ ಬಾಬೋರ್ ನೆನಪು ಮಾಡ್ತಾಯಿರಿ ಡೈಮಂಡ್ ಹಾಲಿನ ಸೇವಾಧಾರಿಗಳು ಕೊನೆಗೆ ತೆಗೆದುಕೊಳ್ಳುವಿರಿ ತಮ್ಮೆಲ್ಲರಿಗೂ ಭಾಳ ಖುಷಿಯ ಒಂದು ಸಮಾಚಾರ ಇದೆ ಭೋಜನದ ಜೊತೆಗೆ ತಮಗೆಲ್ಲರಿಗೂ ಇವತ್ತು ಐಸ್ ಕ್ರೀಮ್ ಸಿಗುತ್ತಿದೆ ಎಲ್ಲರೂ ದೀದಿಯವರಿಗೆ ದಾದೀಜಿಯವರಿಗೆ ಎಷ್ಟೊಂದು ಪ್ರೀತಿ ತುಂಬಿದ ಪಾಲನೆಯನ್ನು ಯಜ್ಞ ಎಲ್ಲರ ಪಾಲನೆ ಮಾಡ್ತಾಯಿದೆ ದೀಜಿ ದಾದೀಜಿಯವರು ಮಾಡ್ತಾ ಇದ್ದಾರೆ ಬಾಬರು ನೆನಪು ಮಾಡ್ತಾ ಇರಿ